ಪೊಲೀಸರು ಬರ್ತಾರೆ, ನಂಗೇನು ಗೊತ್ತಿಲ್ಲ ಅಂತ ಹೇಳು. ಪ್ರೇಯಸಿ ರಕ್ಷಣೆಗೆ ನಿಂತ ದರ್ಶನ್. ಬೇಕಿತ್ತ ಇಂತಹ ಬಾಳು? ಮೂರು ದಿನ ಎರಡು ಫೋನ್ ಕಾಲ್, ಸುಬ್ಬ ಸುಬ್ಬಿಗೆ ಖಾಕಿ ಉರುಳು. ಇವರೇ ಕೊಂದದ್ದು, ಇವರೇ ಸಾಯಿಸಿದ್ದು, ಸಾಕ್ಷಿ ನುಡಿದ ಪಾದದ ಧೂಳು. ಇದು ಕರ್ನಾಟಕದ ನಂಬರ್ ಒನ್ ಫಿಲ್ಮ್ ಶೋ ಸಿನಿಯಡ್ಡ ಸ್ಪೆಷಲ್ ಕ್ರೌರ್ಯಕಾಂಡ. ಶೂಟಿಂಗ್ ಇರ್ಲಿ ಇಲ್ದೇ ಇರ್ಲಿ, ನಿತ್ಯವೂ ಗಂಟೆಗಟ್ಟಲೆ ಮಾತನಾಡ್ತಾ ಇದ್ದ ದರ್ಶನ್ ಮತ್ತು pavithra gowda ಆ ಮೂರು ದಿನಗಳು ಮಾತ್ರ ಮಾತನಾಡಿದ್ದು ಕೇವಲ ಹದಿನಾರು ಸೆಕೆಂಡ್ಗಳು ಮಾತ್ರ. ಪವಿತ್ರಾಳ ದುಬಾರಿ ಮೊಬೈಲ್ಗೆ ದರ್ಶನ್ ಕಾಲ್ ಮಾಡಿ ಮಾತನಾಡಿದ್ದು ಒಂದು ಸಲ ಆರು ಸೆಕೆಂಡ್, ಮತ್ತೊಂದು ಸಲ ಹತ್ತು ಸೆಕೆಂಡ್. ಹದಿನಾರು ಸೆಕೆಂಡ್ನಲ್ಲಿ ದರ್ಶನ್ ಹೇಳಿದ್ದೇನು, ಪವಿತ್ರ ಕೊಟ್ಟ ರಿಯಾಕ್ಷನ್ ಹೇಗಿತ್ತು? ಅಷ್ಟೊಂದು ಕಡಿಮೆ ಅವಧಿಯಲ್ಲಿ ಆಡಬೇಕಾದ ಮಾತು ಆಡಿ ಆಗಿತ್ತಾ? ಮೂರು ದಿನ ಹದಿನಾರು ಸೆಕೆಂಡ್ ಮಾತು, ಎರಡು ಫೋನ್ ಕಾಲ್, ಒಂದು ಘನಘೋರ ಕೊಲೆ. ಏನಿದು ಇಂಟ್ರೆಸ್ಟಿಂಗ್ ವಿಚಾರ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಪೊಲೀಸರು ಬರ್ತಾರೆ, ನನ್ಗೇನೂ ಗೊತ್ತಿಲ್ಲ ಅಂತ ಹೇಳು. ಪ್ರೇಯಸಿ ರಕ್ಷಣೆಗೆ ನಿಂತ ದರ್ಶನ್, ಬೇಕಿತ್ತ ಇಂಥ ಬಾಳು. pavithra gowda ಪಕ್ಕ ಮಾತಿನ ಮಲ್ಲಿ. ಅದೇ ಮಾತು ದರ್ಶನ್ರನ್ನ ಮರುಳು ಮಾಡಿತು. ಒಮ್ಮೆ ಮುಗುಳ್ನಕ್ಕೂ ಮಾತಿಗೆ ಕೂತ್ರೆ ಎದುರಿಗೆ ಅದೆಂತಹ ಗಂಡಸರಿದ್ರೂ ಶರಣಾಗ್ಬಿಡ್ಬೇಕು. ಹಲವಾರು ನಾಯಕಿಯರ ಜೊತೆಗೆ ದರ್ಶನ್ ಡ್ಯುಯೆಟ್ ಹಾಡಿದ್ರು. ತನ್ನ ಸಿನಿಮಾದ ನಾಯಕಿಯಲ್ಲಿಲ್ಲದ ಸುಂದರಿಗೆ ದರ್ಶನ್ ಒಲಿದಿದ್ದಾರೆ ಅಂದ್ರೆ ಅದಕ್ಕೆ ಪವಿತ್ರಾಳ ಮಾತೇ ಕಾರಣ ಅಂತ. ದರ್ಶನ್ಗೆ ಪವಿತ್ರ ಆಪ್ತ ಸ್ನೇಹಿತೆಯಾದ ನಂತರ ಇಬ್ರು ಗಂಟೆಗಟ್ಟಲೆ ಮಾತಾಡಿದ್ದಾರೆ. ಅದು ಹಗಲೋ ರಾತ್ರಿಯೋ ಅಂತ ಲೆಕ್ಕಿಸದೆ ಮಾತಿನ ಮಳೆ ಕರೆದಿದ್ದಾರೆ. ಇವರ ನಡುವೆ ಅದೆಷ್ಟು ಆಪ್ತತೆ ಇತ್ತು ಅಂದ್ರೆ ಪವಿತ್ರ ತನ್ನ ಮೊಬೈಲ್ನಲ್ಲಿ ದರ್ಶನ್ರ ಮೊಬೈಲ್ ಅನ್ನ ಡಿ ಅಂತ ಸೇವ್ ಮಾಡ್ಕೊಂಡಿದ್ರೆ ಪವಿತ್ರಾಳ ಮೂರು ನಂಬರ್ ಅನ್ನ ದರ್ಶನ್ ಪವಿ ಪವಿ ಪವಿತ್ರ ಅಂತ ಶೇಖರಿಸಿದ್ದಾರೆ. ಇಷ್ಟೊಂದು ರಸವತ್ತಾಗಿ ಮಾತಾಡ್ತಾ ಇದ್ದ ಆ ಜೋಡಿ ಆ ಮೂರು ದಿನಗಳಲ್ಲಿ ಮಾತಾಡಿದ್ದು ಕೇವಲ ಹದಿನಾರು ಸೆಕೆಂಡ್ ಮಾತ್ರ. ಒಂದು ಬಾರಿ ಆರೇ ಆರು ಸೆಕೆಂಡ್ನಲ್ಲಿ ದರ್ಶನ್ ಮಾತು ಮುಗಿಸಿದ್ರೆ ಮತ್ತೊಂದು ಬಾರಿ ಕಾಲ್ ಮಾಡಿದಾಗ ಹತ್ತು ಸೆಕೆಂಡ್ಗೆ ಮಾತು ನಿಲ್ಲಿಸಿದ್ದಾರೆ. ಅದು ಸರಸದ ಸಂಭಾಷಣೆ ಆಗಿರ್ಲಿಲ್ಲ, ವಿರಸವೂ ಇರಲಿಲ್ಲ. ಆದ್ರೂ ಅಷ್ಟು ಸೆಕೆಂಡ್ಗಳಲ್ಲಿ ಆ ಮಾತು ಮುಗಿದ್ಬಿಟ್ಟಿದೆ. ದರ್ಶನ್ ಆಡಿದ ಮಾತಿಗೆ ಪವಿತ್ರ ಹೂ ಹಾ ಅಂತಷ್ಟೇ ಹೇಳಿದ್ದಾರೆ. ಆದ್ರೆ ದರ್ಶನ್ ಮಾತಿನಲ್ಲಿ ಆತಂಕ ಇತ್ತು. ಅದು ಪವಿತ್ರಾಳ ದುಗುಡಕ್ಕೂ ಕಾರಣ ಆಗಿತ್ತು. ಮಾತು ಮುಗಿತಾ ಇದ್ದ ಹಾಗೆ ಪವಿತ್ರ ದಿಗಿಲಿಗೆ ಬಿದ್ದಿದ್ದಾಳೆ. ದರ್ಶನ್ ಮೈಸೂರಿನತ್ತ ಪ್ರಯಾಣ ಬೆಳೆಸಿದ್ದಾರೆ. ಮೂರು ದಿನ ಇಬ್ಬರ ಮಧ್ಯೆಯೂ ದಿವ್ಯ ಮೌನ, ಮಾತಿಲ್ಲ, ಕತೆಯಿಲ್ಲ, ಬರೀ ದುಗುಡ. ಅದು ವೀಕೆಂಡ್, ಜೂನ್ ಎಂಟನೇ ತಾರೀಕು. ವೀಕೆಂಡ್ ಅಂದ್ರೆ ಕೇಳ್ಬೇಕಾ, ದರ್ಶನ್ ಪಕ್ಕಾ ಪಾರ್ಟಿ ಮೂಡ್ನಲ್ಲಿದ್ರು. ತಮ್ಮ ಪಟಾಲಂ ಕಟ್ಕೊಂಡು ಬೆಂಗಳೂರಿನ ಸ್ಟೋನಿ ಬ್ರೋಕ್ ರೆಸ್ಟೋ ಬಾರ್ನಲ್ಲಿ ಎಣ್ಣೆ ಹಾಕ್ತಾ ಇದ್ರು. ನಟ ಚಿಕ್ಕಣ್ಣ ಸೇರಿದಂತೆ ಹಲವರು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಆಪ್ತರ ಜೊತೆಗೆ ಪಾರ್ಟಿ ಮಾಡ್ತಾ ಇದ್ದ ದರ್ಶನ್ಗೆ ಒಂದು ಫೋನ್ ಕರೆ ಬಂದಿತ್ತು. ಅತ್ತ ಮಾತು ಕೇಳಿಸ್ಕೊಂಡ ದರ್ಶನ್ ಥೇಟ್ ಡೆವಿಲ್ ಸಿನಿಮಾದಲ್ಲಿನ ಪಾತ್ರದಂತೆ ನಕ್ಕಿದ್ರು. ಅವರು ಯಾಕ್ ನಕ್ರು? ಆ ವಿಕಾರ ನಗುವಿನ ಹಿಂದಿದ್ದ ರಹಸ್ಯ ಏನಿತ್ತು? ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಅವರು ಕಾಲ್ ಮಾಡಿದ್ದು ಯಾರಿಗೆ? ಯಾವುದೂ ಅಲ್ಲಿದ್ದವರಿಗೆ ತಿಳಿಲಿಲ್ಲ. ತಿಳಿಯುವಂತಹ ಧೈರ್ಯವನ್ನು ಯಾರೂ ಮಾಡ್ಲಿಲ್ಲ. ಆ ರಹಸ್ಯ ಕಾಲ್ ಹೋಗಿತ್ತು ಪವಿತ್ರ ಗೌಡಗೆ. ಆಗ ಸುಮಾರು ಸಂಜೆ ನಾಲ್ಕು ಗಂಟೆ ಮೂರು ನಿಮಿಷ.
ಹದಿನಾರು ಸೆಕೆಂಡ್ನ ರಹಸ್ಯವೇನು? ಮೂರು ದಿನ ಹದಿನಾರು ಸೆಕೆಂಡ್, ಎರಡು ಫೋನ್ ಕಾಲ್. ಕರೆ ಮಾಡಿದ್ದು ದರ್ಶನ್, ಕರೆ ಹೋಗಿದ್ದು ಪವಿತ್ರಾಗೆ. ಮೊದಲನೇ ಕರೆ ಖುಷಿ ಖುಷಿಯಲ್ಲಿ ಎಂಡ್ ಆಗಿತ್ತು. ಎರಡನೇ ಕರೆಯಲ್ಲಿ ದರ್ಶನ್ ಭಯಭೀತರಾಗಿದ್ರು. ಮೊದಲನೇ ಕರೆ ಹೋಗಿದ್ದು ರೆಸ್ಟೋ ಬಾರ್ನಿಂದ, ಎರಡನೇ ಕಾಲ್ ಹೋಗಿದ್ದು ಮೈಸೂರಿನಿಂದ. ಮೊದಲ ಕಾಲ್ಗೆ ಪವಿತ್ರ ಸಂಭ್ರಮಿಸಿದ್ಲು. ಎರಡನೇ ಕರೆ ಬಂದಾಗ ಗೊಂದಲವಾಗಿತ್ತು. ಆರು ಸೆಕೆಂಡ್ನ ಕಾಲ್ ಬಂದ್ಬಿಡು ಅಂತಿತ್ತು, ಹತ್ತು ಸೆಕೆಂಡ್ನ ಕಾಲ್ ಹುಷಾರು ಅಂತಿತ್ತು. ದರ್ಶನ್ರಿಂದ ಮೊದಲ ಕಾಲ್ ಬಂದಾಗ ಪವಿತ್ರ ಹಿರಿ ಹಿರಿ ಹಿಗ್ಗಿದ್ಲು. ಆ ಮಾತು ಕೇಳೋಕೆ ಹಲವಾರು ದಿನಗಳಿಂದ ಆಕೆ ಕಾಯ್ತಾ ಇದ್ಲು. ಆ ದಿನ ಅವತ್ತೇ ಬಂದಿತ್ತು. ದರ್ಶನ್ ಕಾಲ್ ಕಟ್ ಮಾಡೋ ಮುನ್ನವೇ ಸಿಂಗಾರ ಮಾಡ್ಕೊಳ್ಳೋಕೆ ರೆಡಿಯಾಗಿದ್ಲು. ದರ್ಶನ್ ಹೇಳಿದಂತೆ ಆಕೆ ಸ್ಟೋನಿ ಬ್ರೋಕ್ನತ್ತ ಹೊರಟ್ಲು. ಈ ರೆಸ್ಟೋ ಬಾರ್ ಮುಂದೆ ಪ್ರೇಯಸಿಗಾಗಿ ದರ್ಶನ್ ಕಾಯ್ತಾ ಇದ್ರು. ಪವಿತ್ರ ಅಲ್ಲಿಗೆ ಬರ್ತಾ ಇದ್ದ ಹಾಗೆ ತನ್ನ ದುಬಾರಿ ಕಾರಲ್ಲಿ ಕೂರಿಸ್ಕೊಂಡು ಇಬ್ಬರು ಪಟ್ಟಣಗೆರೆ ಶೆಡ್ ಅಂತ ಹೊರಟ್ರು. ಆಗ್ಲೇ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಇದ್ದ. ದರ್ಶನ್ ಹುಡುಗರ ಹೊಡೆತಕ್ಕೆ ನಿತ್ರಾಣಗೊಂಡಿದ್ದ. ಮೊದಲ ಹತ್ತು ಸೆಕೆಂಡ್ನ ಕಾಲ್ನಲ್ಲಿ ದರ್ಶನ್ ಶೆಡ್ಗೆ ಕರೆದುಕೊಂಡು ಹೋಗುವ ಮಾತನಾಡಿದ. ಆ ಮಾತಿನಂತೆ ಪವಿತ್ರಳು ಬಂದಿದ್ಲು. ದರ್ಶನ್ ಮತ್ತು ಪವಿತ್ರ ಶೆಡ್ಗೆ ಕಾಲಿಡ್ತಾ ಇದ್ದ ಹಾಗೆ ಇಬ್ಬರು ವ್ಯಾಘ್ರರಾದ್ರು. ಯಾಕಂದ್ರೆ ಅಲ್ಲಿ ಇದ್ದಿತ್ತು ರೇಣುಕಾಸ್ವಾಮಿ. ನಾಲ್ಕು ತಿಂಗಳಿಂದ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದ ಆಸಾಮಿ ಸಿಕ್ಕಿಬಿದ್ದಿದ್ದ. ರೇಣುಕಾಸ್ವಾಮಿಯನ್ನ ಕಂಡ ಕೂಡಲೇ ಪವಿತ್ರಾಳ ಮೈ ಮೇಲೆ ದೆವ್ವ ಬಂದಿತ್ತು. ನರರಾಕ್ಷಸರ ರೀತಿಯಲ್ಲಿ ವರ್ತಿಸೋಕೆ ಶುರು ಮಾಡಿದ್ಲು. ಚಪ್ಪಲಿಯಿಂದ ರೇಣುಕಾಸ್ವಾಮಿಗೆ ಮನಬಂದಂತೆ ಥಳಿಸಿದ್ಲು. ಆಕೆಗೆ ಆದೆಷ್ಟು ಕೋಪ ಬಂದಿತ್ತು ಅಂದ್ರೆ ಅಲ್ಲಿದ್ದವರಿಗೆ ಕಿಲ್ ಹಿಮ್ ಕಿಲ್ ಹಿಮ್ ಅಂತ ಕಿರ್ಚ್ತಾ ಇದ್ಲು. ಆಕೆಯ ಒಂದೊಂದು ಏಟಿಗೂ ರೇಣುಕಾಸ್ವಾಮಿ ತತ್ತರಿಸಿ ಹೋಗಿದ್ದ. ಆನಂತರ ಹೊಡೆಯೋಕೆ ಶುರು ಮಾಡಿದ್ದು ದರ್ಶನ್. ತನಗೆ ಏನೆಲ್ಲ ಅಶ್ಲೀಲ ಮೆಸೇಜ್ ಬಂದಿದ್ವೋ, ಯಾವೆಲ್ಲ ಫೋಟೋಗಳನ್ನ ರೇಣುಕಾಸ್ವಾಮಿ ಕಳುಹಿಸಿದ್ದ ಅನ್ನೋ ವಿಚಾರವನ್ನ ದರ್ಶನ್ಗೆ pavithra gowda ಹೇಳಾಗಿತ್ತು. ಅವಳಷ್ಟೇ ಕೋಪ ದರ್ಶನ್ಗೂ ಇತ್ತು. ಮೊದಲೇ ಪಾರ್ಟಿ ಬೇರೆ ಮಾಡಿ ಬಂದಿದ್ರು. ತನ್ನ ಪಾಳಿ ಬರ್ತಾ ಇದ್ದ ಹಾಗೆ ದರ್ಶನ್ ಕೂಡ ರೇಣುಕಾಸ್ವಾಮಿನ ಹೊಡೆಯೋಕೆ ಶುರು ಮಾಡಿದ್ದ. ಬೆಲ್ಟ್ನಲ್ಲಿ ಹೊಡೆದ, ಶೂ ಹಾಕಿದ್ದ ಕಾಲಿನಿಂದ ಒದ್ರು, ಎತ್ತಿ ಲಾರಿಯತ್ತ ಬಿಸಾಕಿದ್ರು. ಹೊಡೆದ ರಭಸಕ್ಕೆ ಎದೆ ಮೂಳೆ ಪುಡಿ ಪುಡಿಯಾಗಿತ್ತು. ತಲೆ ಓಪನ್ ಆಗಿತ್ತು. ಅಕ್ಷರಶಃ ರಕ್ತದ ಮಡುವಿನಲ್ಲಿ ಬಿದ್ದು ಹೊರಳಾಡ್ತಾ ಇದ್ದ ರೇಣುಕಾಸ್ವಾಮಿ ಯಾವಾಗ ದರ್ಶನ್ ಮರ್ಮಾಂಗಕ್ಕೆ ಹೋದ್ರೋ ರೇಣುಕಾಸ್ವಾಮಿ ಪ್ರಜ್ಞೆ ಕಳ್ಕೊಂಡ್ಬಿಟ್ಟ. ಆಗ ಅಲ್ಲಿಂದ ಪವಿತ್ರ ಮತ್ತು ದರ್ಶನ್ ಕಾಲ್ ಕಿತ್ತಿದ್ರು. ಮೂರು ದಿನ ಎರಡು ಫೋನ್ ಕಾಲ್. ಸುಬ್ಬ ಸುಬ್ಬಿಗೆ ಖಾಕಿ ಉರುಳು. ಹೇಳಂಗಿಲ್ಲ,ಬಿಡಂಗಿಲ್ಲ, ಮಾತಾಡ್ಬೇಡ, ಹೇಳಿದಷ್ಟು ಕೇಳು. ಪಟ್ಟಣಗೆರೆ ಶೆಡ್ನಿಂದ ದರ್ಶನ್ ಮನೆಗೆ ಬಂದಾಗ ಶೂಗೆ ಅಂಟಿದ್ದ ರಕ್ತವಿನ್ನೂ ಒಣಗಿರ್ಲಿಲ್ಲ. ಆಗ್ಲೇ ಬಂದಿತ್ತು ಮತ್ತೊಂದು ಕಾಲ್. ಕರೆ ಸ್ವೀಕರಿಸಿ ದರ್ಶನ್ ಕಂಗಾಲಾದ್ರು. ರೇಣುಕಾಸ್ವಾಮಿ ಸತ್ತೇ ಹೋಗಿದ್ದಾನೆ ಅನ್ನೋ ಮಾತು ಕೇಳಿ ಹಣೆ ಹಣೆ ಚುಚ್ಚಿಕೊಂಡ್ರು. ಈ ಕಳಂಕ ತನ್ನ ಮೈ ಮೇಲೆ ಬರೋದು ಬೇಡ ಅಂತ ಪ್ಲಾನ್ ಮಾಡಿದ್ರು. ಬಾಡಿಗೆ ಕೊಲೆಗಾರರ ಫಿಕ್ಸ್ ಆಗಿತ್ತು. ರೇಣುಕಾಸ್ವಾಮಿ ಹಣವನ್ನ ಮೋರಿಗೆ ಎಸೆಯೋ ಪ್ಲಾನ್ ಕೂಡ ರೆಡಿಯಾಯ್ತು. ಯಾವುದೇ ಕಾರಣಕ್ಕೂ ತನ್ನ ಮತ್ತು ಪವಿತ್ರಾಳ ಹೆಸರು ಬಾರದಂತೆ ನೋಡ್ಕೊಳ್ಳಿ ಅಂತ ದರ್ಶನ್ ಆಜ್ಞೆ ಕೂಡ ಮಾಡಿದ್ರು. ಅಲ್ಲಿಂದ ಮೈಸೂರಿಗೆ ಹೊರಟೇ ಬಿಟ್ರು ದರ್ಶನ್. ಪವಿತ್ರಾಗೆ ದರ್ಶನ್ ಎರಡನೇ ಕರೆ ಮಾಡಿದ್ದು ಜೂನ್ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಮೂವತ್ಮೂರು ನಿಮಿಷಕ್ಕೆ. ಅದು ಹತ್ತು ಸೆಕೆಂಡ್ನ ಕಾಲ್ ಆಗಿತ್ತು. ಪೊಲೀಸರು ಮನೆ ಹತ್ರ ಬರಬಹುದು ಅಥವಾ ಕಾಲ್ ಮಾಡಿ ವಿಚಾರಿಸಬಹುದು. ಏನೇ ಕೇಳಿದ್ರೂ ನನ್ಗೇನೂ ಗೊತ್ತಿಲ್ಲ ಅಂತಷ್ಟೇ ಹೇಳು, ಯಾಕೆ ಏನು ಅಂತ ಕೇಳ್ಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ದರ್ಶನ್.
ಆಗ್ಲೇ ರೇಣುಕಾಸ್ವಾಮಿ ಹತ್ಯೆಯ ಕುರಿತು ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು. ತಮ್ಮನ್ನು ವಿಚಾರಿಸಬಹುದು ಅಂತ ದರ್ಶನ್ಗೆ ಅನುಮಾನ ಬಂದಿತ್ತು. ಆ ಅನುಮಾನ ನಿಜವಾಗಿತ್ತು. ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಹದಿನೇಳು ಜನರನ್ನು ಪೊಲೀಸರು ಬಂಧಿಸಿಯಾಗಿತ್ತು. ಮೂರು ದಿನ ಹದಿನಾರು ಸೆಕೆಂಡ್ ಸಂಭಾಷಣೆ, ಎರಡು ಫೋನ್ ಕಾಲ್, ಒಂದು ಘನಘೋರ ಕೊಲೆ ರಹಸ್ಯವನ್ನ ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ರೋಚಕವಾಗಿ ಉಲ್ಲೇಖ ಮಾಡಿದ್ದಾರೆ. Sharanu Hulluru, entertainment bureau, Public T V.